ಎಸ್, ನಮ್ಗೇನಪ್ಪ ಅಂತ ಹೇಳಿದ್ರೆ ಏನೋ ಒಂದು ಹೊಸ ಪ್ರಯತ್ನ ಮಾಡಿರುವಂಥ ಈ ಸಿನಿಮಾ ಗೆಲ್ಲಬೇಕು, ಜನ ಪ್ರೀತಿ ಕೊಡಬೇಕು, ಥಿಯೇಟರ್ನಲ್ಲೇ ಬಂದು ನೋಡಬೇಕು ಅನ್ನೋ ಆಸೆ ಖಂಡಿತ ನಮಗಿದೆ. ಯಾವತ್ತು beguru colony ಅಂತ ಬಂದಾಗ ನಿಮ್ಮ ತಲೆಯಲ್ಲಿ ಉಳಿಯುವಂಥ ಅಂಶಗಳಿದ್ರೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಿ.
ಪ್ಲೀಸ್, ನನಗೆ beguru colony ಸಿನಿಮಾ ಯಾಕೆ ಜನ ನೋಡಬೇಕು ಅನ್ನೋದಕ್ಕೆ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇದೆ.
ಹ್ಮ್
ಯಾಕೆ ಸಿನಿಮಾ ನೋಡಬೇಕು ಅಂದರೆ ಮ್ಯಾಮ್, ವಾಸ್ತವ್ಯ ನಿಜ ಏನು ಅಂತಂದರೆ ನಾನು ಬೆಳೆದು ಬಂದಂಥ ರೀತಿ ನನಗೆ ನಾನು ಪೊಲೀಸ್ ಕ್ವಾರ್ಟರ್ಸಲ್ಲಿ ಬೆಳೆದು ಬಂದೆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ.
ಹ್ಮ್ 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 ಹ್ಮ್
ಅಪ್ಪ ಖಾಲಿ ಹೆಡ್ ಕಾನ್ಸ್ಟೇಬಲ್ ಇಂದ ಶುರು ಮಾಡಿದವರು, ಅಲ್ಲಿಂದ ಕ್ವಾರ್ಟರ್ಸಲ್ಲಿ ಬೆಳ್ಕೊಂಡ್ ಬಂದಿದ್ದು.
ಹ್ಮ್ ಹ್ಮ್
ಮ್ಯಾಮ್, ಕನಸನ್ನ ಕಾಣಬೇಕು, ಕನಸನ್ನ ಕಟ್ಕೊಬೇಕು ಅಂತ ತುಂಬ ಜನ ಆಸೆ ಇಟ್ಕೊಂಡು ಏನೋ ಒಂದು ಹೋರಾಡ್ತೀವಿ ಮ್ಯಾಮ್.
ಹ್ಮ್
ಆ ವಿಚಾರದಲ್ಲಿ you don't believe, ಒಬ್ಬರಿಗೆ ಪ್ರೀತಿ ವಿಶ್ವಾಸ ಕೊಟ್ಟಾಗ ಹೆಂಗಿರತ್ತೆ. ಇಷ್ಟೇ ಮ್ಯಾಮ್, ನಮ್ಮನೆ ಇದ್ದಿದ್ದು ಇಷ್ಟೇನೆ, ಇದೇ ಹಾಲು, ಅದೇ ಕಿಚನ್ನು, ಒಂದು ರೂಮು, ಕ್ವಾರ್ಟರ್ಸ್ ಮನೆ ಹಿಂಗೆ ಇರುತ್ತೆ.
ಹ್ಮ್ ಹ್ಮ್ ಹೌದು, ನಾವಿದ್ವಿ.
ಪೊಲೀಸ್ ಕ್ವಾರ್ಟರ್ಸ್ ಮನೆ ಹಿಂಗೆ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ಮನೆಗೂ ಅಣ್ಣನ ಇನ್ವೈಟ್ ಮಾಡಿದ್ದೆ, ಪ್ರಪಂಚಕ್ಕೆ ಗೊತ್ತಿಲ್ಲ.
ಹ್ಮ್ ಬಂದು ಹಾಂ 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 ಹಾಂ
ಅವ್ರು ಬಂದರು, ಆರಾಮ ಒಳಗೆ ಕೂತಿ ಅಣ್ಣಂಗೆ ಅಕ್ಕಿ ರೊಟ್ಟೆ, ಕಾಯಿ ಚಟ್ನಿ ಅಂದರೆ ಭಾರಿ ಇಷ್ಟ, ನಮ್ಮ ಮನೇಲೆ ತಿಂದರು. We have spend time at our place. So see, this is his bonding that ಪ್ರಪಂಚಕ್ಕೆ ಗೊತ್ತಿಲ್ಲದೆ ಇರೋದಿಲ್ಲ.
okay. ಹಾಂ ಹ್ಮ್ ಹ್ಮ್
ಏ ಏನೋ ನೋಡಿ, ಯಾವುದೋ ಹೋಟ್ಲಿಂದ ಏನು ತರ್ಸಂಗೇನಿಲ್ಲ, ಏನು ಮಾಡ್ತಾರಮ್ಮ, ನಂಗೆ ಇದು ಬೇಕು, ಇದು ಮಾಡಿಕೊಡು, ಅಲ್ಲೇ ತಿಂದು.
ಹ್ಮ್ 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 ಹ್ಮ್
ಒಬ್ಬರೇ ಅಲ್ಲ, ಕಂಪ್ಲೀಟ್ ಎವ್ರಿಬಡಿ, ಅಕ್ಕ ಅಣ್ಣ family, complete everybody have come.
ಹ್ಮ್
ನಾನು ಏನು ಹೇಳಕ್ ಹೊರಡ್ತೀನಿ ಅಂದರೆ, ಇದನ್ನ ಹೆಂಗೆ ಕನೆಕ್ಟ್ ಮಾಡ್ಬೋದು ಬೇಗೂರು ಕಾಲೋನಿಗೆ ಅಂದರೆ, ಸಿ beguru colony ಅಂತ ಯಾವುದೋ ಒಂದು ಸಿನಿಮಾಗೆ ಹೆಸರು ಇರ್ಬೇಕಷ್ಟೆ, ಹೆಸರಿರ್ಬೇಕು.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್
ಇವಾಗ ಕಾಂತಾರ ಅಂತ ಒಂದು ಹೆಸರಿಟ್ಟಿದ್ದಾರೆ ಮ್ಯಾಮ್. ಕಾಂತಾರ ಮೂಲ ಒಂದು ದೈವ,
ಹೌದು.
ಆ ದೈವ ಎಲ್ಲಿಲ್ಲ ಮ್ಯಾಮ್, ಯಾವ ಜಾಗದಲ್ಲಿಲ್ಲ.
ಹ್ಮ್
ಸೊ ಹೋಲ್ ಅಂಡ್ ಸೋಲ್ ದೈವದ ಬಗ್ಗೆ ಹೇಳಿದ್ದಾರೆ, ಬಟ್ ಆ ಜಾಗದ ಬಗ್ಗೆ ಹೇಳಿಲ್ಲ ಅವರು.
ಹ್ಮ್ ಖಂಡಿತ.
ಸೊ ನಾವು ಎಲ್ಲಿ ನಿಂತ್ರೂ ಅದೇ ಫೀಲಿಂಗ್.
ಹ್ಮ್
ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ ಅದೇ ಫೀಲಿಂಗ್, ನಾವು ಗುರು ರಾಘವೇಂದ್ರ ಸ್ವಾಮಿ ಹತ್ರ ಹೋಗ್ತೀವಿ ಅದೇ ಫೀಲಿಂಗ್, ತಿರುಪತಿಗೆ ಹೋಗ್ತೀವಿ ಅದೇ ಫೀಲಿಂಗ್, ದೈವನೇ ಅದುವೇ.
ಹ್ಮ್ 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 ಹೌದು.
ಸೊ ಅವ್ರು ಹೇಳಕ್ ಕೊಟ್ಟಿರೋದು ಒಂದು ವಿಚಾರ ದೈವದ ಬಗ್ಗೆ, ಅದಕ್ಕೊಂದು ಜಾಗ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹಂಗೆ ಮ್ಯಾಮ್, ಕಾಲೋನಿ beguru colony ಅಂತ ಯಾಕೆ ಹೇಳ್ತೀವಿ ಅಂದ್ರೆ, beguru colony ಅಂತ ಒಂದು ಕಾಲೋನಿ ಅಷ್ಟೇನೆ.
ಹ್ಮ್
ಏನಕ್ಕೆ ಬೇಗೂರು ಕಾಲೋನಿನೇ ಅಂತಂದ್ರೆ, ನಾನು ಹುಟ್ಟು ಬೆಳೆದಿದ್ದ ಜಾಗ ಮ್ಯಾಮ್, ನನಗೆ ಪ್ರೀತಿ ಇದೆ, ನಾನು ಈ ಊರಿಂದಾನೇ ಬೆಳೆದು ಬಂದಿದ್ದೀನಿ, ನನಗೆ ಈ ಸಿನಿಮಾ ಈ ಹೆಸರು ಇಡ್ತೀನಿ, ತಪ್ಪೇನಿದೆ?
ಹ್ಮ್ ಹ್ಮ್ ಹಾಂ ಹ್ಮ್ ಹಾಂ ಹೌದು.
ಆದ್ರೆ ವಿಚಾರ ಇದೆಯಲ್ಲ, ನಾವ್ ಹೇಳೋ ವಿಚಾರ, ಇಲ್ಲಿ ಹೆಂಗ್ ದೈವನೋ ಹಂಗೆ ಇದು ವಿಚಾರ.
ಹ್ಮ್ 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 ಹೌದೌದು ಹೌದು.
ಎಲ್ಲ ಕಾಲೋನಿಯಲ್ಲೂ ಅದೇ ಅಲ್ಲ ಯಶೋದವ್ರೆ, ಎಲ್ಲ ಕಾಲೋನಿಯಲ್ಲೂ ಅದೇನೆ ಮ್ಯಾಮ್.
ಹ್ಮ್
ಎಲ್ಲಾ ಕಾಲೋನಿಯಲ್ಲಿ ನೀವು ಬೆಳಗ್ಗೆ ಎದ್ದು ಒಂದ್ 8 ಗಂಟೆಗೆ ಮಾಸ್ಕ್ ಹಾಕೊಂಡು ಹೋಗಿ ನಿಂತ್ಕೊಂಡ್ರೆ ಒಂದ್ 4-5 ಜನ ಹಿಂಗ್ ಬ್ಯಾಗ್ ಹಾಕೊಂಡು ಹೋಗ್ತಾ ಇರ್ತಾರೆ, ಒಂದ್ 4-5 ಜನ ರಾತ್ರಿ ಹಾಕಿರೋ ಜ್ಯೂಸು ಇನ್ನೂ ಎಳ್ದಿರಲ್ಲ, ಕಣ್ಣು ಕೆಂಪಗಾಗಿರತ್ತೆ, ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ <laughs> ಹ್ಮ್
ಬೆಳಗ್ಗೆ ಗಾರೆ ಕೆಲ್ಸಕ್ಕೆ ಹೋಗ್ತಾರೋ, ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತಾರೋ, ಇದೇ ಕಾಲೋನಿ.
ಹ್ಮ್ ಹ್ಮ್
ಇದ್ರದ್ದೊಂದು ಅಂದ ಇದೆ.
ಹ್ಮ್
ಅವ್ರು ಎದ್ದೋಗಿದ ತಕ್ಷಣ ಅವ್ರ ಮಕ್ಕಳುಗಳು ಅದೇ ಏರಿಯಾದಲ್ಲಿ ಗಲಾಟೆ ಮಾಡೋ ಅಂಥದ್ದು ಇರ್ಬೋದು.
ಹ್ಮ್
ಅದೇ ಏರಿಯಾದಲ್ಲಿ ಕೆಲವರು ಇರ್ತಾರೆ, ಏ ಹಿಂಗೆ ಮಾಡೋದು ಬೇಡ, ಬೇರೆ ಏನಾದ್ರು ಮಾಡೋಣ.
ಹ್ಮ್
ಕಾಲೋನಿಗಳಲ್ಲಿ ಇರೋವಂಥ ಒಂದು ವಾಸ್ತವ್ಯ ವಿಚಾರ ಹೇಳ್ತೀನಿ ಕೇಳಿ.
ಹ್ಮ್
ಕಾಲೋನಿ ಕೆಲ್ಸಕ್ಕೆ ಹೋಗೋರು ಖಾಲಿ ಆಗಿದ ತಕ್ಷಣ ಅದ್ರಲ್ಲಿ ಒಂದು ಹೊಸ ಪ್ರಪಂಚ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹುಡುಗರು ಇರ್ತಾರೆ, ಅವ್ರಿಗೆ ಪ್ರಪಂಚನೇ ಎದುರುಗಡೆ ಇರೋ ಗ್ರೌಂಡು, ಅಲ್ಲಿರೋ ಟೀ ಅಂಗಡಿ, ಇದೇ ಅವ್ರ ಪ್ರಪಂಚ.
ಹ್ಮ್ ಹ್ಮ್ ಹ್ಮ್
ಏನಾದ್ರೂ ಕೆಲಸ ಸಿಕ್ಕಿದ್ರೆ ಕೆಲಸ.
ಹೌದು.
ಇದ್ಯಾವುದು ಕೆಟ್ಟದ್ದು ಒಳ್ಳೇದು ಅಂತ ನಾವು ಹೇಳಕ್ ಹೊರಟಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಇದನ್ನ ಹೆಂಗ್ ಬದಲಾಯಿಸ್ಬೋದು, ಒಂಚೂರು ಪ್ರಯತ್ನ ಹೆಂಗ್ ಮಾಡ್ಬೋದು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.